ಈಗ ಅಣ್ಣ ಯಾವಾಗಲ ಬಂದೈತೆ? ಯಾವಾಗ ಬಂದಣ್ಣ? ನಾನು ನೋಡಲೇ ಇಲ್ಲ. ಬಾರಣ್ಣ ಕೂತ್ಕ. ಹೆಂಗ ಬಂದ್ಯಪ್ಪ ದೂರ ತಡೋದು ನೆಂಟ್ರ ಮನೆ ಕಡೆಗೆ ಅಪರೂಪಕ್ಕೆ ಬಂದಂಗಾತು. ಕೂಕ, ಕಾಪಿ ಪಾಪಿ ಕುಡಿಯುವಂತೆ. ಏನು ಬದುಕು ಮಾಡ್ತಾರೆ, ಏನು ಕತೆ ಎಲ್ಲ ಚೆನ್ನಾಗಿದ್ರೆ ಮನೆ ಕಡೆಗೆ ಮೊಮ್ಮಕ್ಕಳು ಮಕ್ಕಳು ಸೊಸೆರು ಎಲ್ಲನ. ಮಳೆ ಬೆಳೆ ಹೆಂಗೆ ಐತಿ, ಹೊಲ್ದಾಗ ಏನು ಬೆಳೆದಿದ್ದೀರ, ಏನು ಕತೆ? ಕೂಕಳಣ್ಣ ಕೂಕ, ಅಪರೂಪಕ್ಕೆ ಬಂದೆ ಕೂಕ. ಉಂಡೋಡ್ ಸಂತೋಷ ಆತಪ್ಪ ನಮ್ಮ ಅಣ್ಣ ನಮ್ಮ ಮನೆಗೆ ಬಂದಿದ್ದಕ್ಕೆ.
ಏ ಹಿಂಗೆ ಸುಮ್ಮನೆ ಬಂದಮ್ಮ, ಆಗ ನೋಡೋಣಮ್ಮ ಇತ್ಲಾಗ ಬಂದೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಮ್ಮ. ಎಲ್ಲ ಚಂದ ಕರ್ಕೊಳಮ್ಮ. ಯಾತದ ಹೊಲ್ದಾಗೆ ಯಾತದ ನೀರಪ್ಪಾರ ಒಂದೆಲ್ಲ ಒಂದಿವ್ಸ ಬತ್ತಮ್ಮ, ಒಂದಿವ್ಸ ಅಡ್ಕೆ ಹಿಡ್ಕೊಂಡವ್ರೆ, ಅಡ್ಕೆ ಹಿಡ್ಕೊ ತೆಂಗು ಹಿಡ್ಕೊ ಎಲ್ಲ ಒಂದಿಟ್ಟು ಈರುಳ್ಳಿ ಸೆಲ್ಕೊಂಡಂದಾರೆ. ಏನು ನೀರು ಆಗಲ್ಲ ಪಾರಾಗಲ್ಲ, ಮಳೆ ನೋಡಿ ಬರಲೇ ಇಲ್ಲಮ್ಮ. ಹೆಂಗ ನಿನ್ನ ಮಾತಾಡ್ಸ್ಕೊಂಡು ಹೋಗೋಣ ನೋಡೋಣ ನೆಂಟು ಮನೆ ತೆಗೆ ಅಂತಂದೇಳಿ ಹಿಂಗೆ ಬಂದಮ್ಮ.
ಕೂಕಳಣ್ಣ, ಚಾಪೆ ಆಸೈತಿ ಕೂಕ.
ಏ ನನಗೆ ಹಿಂಗೆ ಚಾಪೆ ಮೇಲೆ ಪಾಪೆ ಮೇಲೆ ಕೂಕೊಂಡ್ರೆ ಆಗಲ್ಲ ಕಣಮ್ಮ, ಮೊಣ್ಕಾಲು ನೋವು, ಜಾಸ್ತಿ ಓಡಾಡೋಕ್ಕಾಗಲ್ಲ, ಜಾಸ್ತಿ ದೂರ ಹೋದ್ರು ಕಾಲು ನೋಯ್ತ ಕಣಮ್ಮ. ಮೊಣ್ಕಾಲು ಒಂದು ಕಡೆಗೆ ಎಳ್ಕೊಂಡು ಹೋಗಂಗಾಗ್ತವೆ. ಆ ಕೆಳಗೆ ಕುಕ್ಕಂಬದೇ ಇಲ್ಲ ಕಣಮ್ಮ, ಉಂಬ ಕುಕ್ಕೊಂಡ್ರೆ ಕೆಳಗೆ ಕುಕ್ಕೊಂಡ್ರೆ ಕಾಲು ನಿಗಿಸ್ಕೊಂಡು ಕುಕ್ಕೊಂಡು ಉಣ್ಬೇಕು, ಯಾರೇ ನಂಬ್ತಾರಪ್ಪ ಅಂತ ನಂಬಂಗಾಗುತ್ತೆ. ಅದಕ್ಕೆ ಒಂದಿಟ್ಟಿಗೆ ಹಿಂಗೆ ಜಕ್ಲಿ ಮೇಲೆ ಇಲ್ಲ ಚೇರ್ ಮೇಲೆ ಒಂದಿಟ್ಟು ಎತ್ತರ ಅದ್ರ ಮೇಲೆ ಕುಕ್ಕಂತೀನಿ ಕುನಿ. ನೆಲ್ದಾಗ ಕುಕ್ಕೊಂಡ್ರೆ ಜಲ್ದಿ ಎದ್ದೇಳಕ್ಕಾಗಲ್ಲ ಕಣಮ್ಮ, ಮೊಣ್ಕಾಲು ನೋಯ್ತವೆ ಅನ್ಬೇಡ. ಈಗಂತೂ ಯಾರು ನೋಡಿರು ಮೊಣ್ಕಾಲು ನೋವು ಅಂತಂದು ಅಂಬದೇಮ್ಮ. ನನಗೇನು ಕಾಪಿ ಪಾಪಿ ಏನು ಬೇಡ. ಎಲ್ಲೋದ್ರು ನಿನ್ನ ಮಕ್ಕಳು ಕಾಣಲ್ಲ, ಇಬ್ರು ಸೊಸೆರು ಯಾರು ಕಾಣಲ್ಲ. ಕರಿಯಮ್ಮತ್ತೆ ನೀನು ಅದು ಯಾರು ಕೂಟ ಹೇಳಿ ಕಳಿಸಿದ್ದಲ್ಲ, ನನಗೆ ನೆನ್ನೆ ಮೊನ್ನೆ ಬರೋಕ್ಕೆ ಬಿಡುವಾಗ್ಲಿಲ್ಲಮ್ಮ. ಅದಕ್ಕೆ ಹಂಗಂತಂದ್ರು ಅಜ್ಜಿ, ಇದು ಕಣ್ಮಜ್ಜಿ ಹೇಳ್ ಕಳಿಸ್ತು, ಅದಕ್ಕೆ ನೀನು ಹೋಗ್ಬೇಕಂತೆ ತಾತ ಅಂತಂದಂದ್ರು. ನಾನು ಮೊನ್ನೆ ಬರೋಣ ಅಂತಿದ್ದೆ, ಬರೋಕ್ಕಾಗಲಿಲ್ಲ. ಈಗ ಇತ್ಲ ಬಂದ್ನಲ್ಲ ನೋಡೋಣ ತಾ ಮನೆ ಯಾಕೆ ಹೇಳ್ ಕಳಿಸಿತ್ತು ಕೇಳೋಣ ಅದೆಲ್ಲ ಅಂತಂದೇಳಿ ಬಂದಮ್ಮ.
ಈಗಳಪ್ಪ ವೆಂಕಟೇಶಪ್ಪನ ಬಂತು ಕೂಕಳಪ್ಪ. ಅಣ್ಣ ಹೆಂಗೆ ಅಣ್ಣನೂ ಬಂತು, ನೀನು ಬಂದೆ ಕೂಕಳಪ್ಪ. ಅಲ್ಲಿ ಅಣ್ಣ ಮಗ್ಳ ಕೂಕ. ಏನ ಕಾಪಿನ ಟೀನ ಎತ್ತನ ಯಾತ್ ಕಾಸ್ಕೊಂಬರಲ್ಲ? ಹಾಂ.
ಏ ಯಾತ ಬಿಡ ಕಣಮ್ಮ, ನಾವಲ್ಲೇ ಟೀ ಕಾಫಿ ಎಲ್ಲ ಕುಡ್ದಿದ್ದೀವಿ. ಏನು ಅದು ಯಾಕ ಅಯ್ಯಪ್ಪ ನರಸಿಂಹಜ್ಜ ಬಾರ ಹೋಗಿ ಬರೋಣ ಅಂತಂದಂತು ಅದಕ್ಕೆ ಬಂದ್ವಮ್ಮ. ಅದೇನು ವಿಚಾರ ಅಂತ ಜಲ್ದಿ ಹೇಳಿರಿ, ನಾವು ಹೋಗ್ಬೇಕು, ಕರೆಂಟ್ ಬರ್ತೈತಿ ನೀರಿಕ್ಕಕ್ಕೆ, ಅದೇನಂತಂದು ಹೇಳಿರಿ, ನಾವು ಕೇಳ್ಕೊಂಡು ಹೋಗೋಣ ಅಂತ ಬಂದ್ವಮ್ಮ. ಬಾರ ಹೋಗಿ ಬರೋಣ ಅಂತ ಅದಕ್ಕೆ ಬಂದೆ.
ಏ ಇನ್ನೇನಿಲ್ಲ ಕಣಪ್ಪ, ಇನ್ನೇನು ಎಲ್ಲರ ಮನೆಗೂ ಇದ್ದಿದ್ದೇ ಗೊತ್ತೇ ಐತಲ್ಲ. ಈಗ ಇವು ಹೆಂಗಸ್ರದು ಸ್ವಭಾವ, ಅವು ಒಂದಕ್ಕೊಂದಕ್ಕೆ ಒಂದಲ್ಲ ಒಂದಕ್ಕೊಂದಕ್ಕೆ ವಾಡಿ ಒಡ್ಡ ಸರ. ಅವ್ರು ಹೆಂಗೆ ಅಣ್ಣ ತಮ್ಮಗಳು ಹೆಂಗೆ ಹೊಂದ್ಕೊಂಡು ಹೋಗ್ತಾರೆ. ಈಗ ಇವರು ಸುಮ್ಮನಿರಲ್ಲ ಕಣಪ್ಪ. ಅವನವು ಎರಡು ಹೆಣ್ಣು ಹುಡುಗರು ಇದ್ದಾವೆ, ಅವು ವಯಸ್ಸಿಗೆ ಬಂದವು. ಅವನ ಮೂರು ಹುಡುಗರು, ಇವನವು ಎರಡು ಗಂಡು, ಇವಂದೇನು ಖರ್ಚಿಲ್ಲ. ಈಗ ಇವು ಹೆಂಗಸ್ರು ಕಲ್ತ್ಕೊಂಬಲ್ಲ, ಒಂದು ಬದುಕು ಬಾಳು ಮಾಡೋಕ್ಕೆ ವಾರ್ಡಿ ಒಡ್ಡ ಸರ ಮಾಡ್ತವೆ ದಿನಾ.
ಅತಿ ಜಗಳ ಅರಿಯಲ್ಲ. ಒಂದೇ ದಿನ ಯಾರೇ ಗಂಡಸರು ಬಂದು ಬಗೆಹರ್ಸೋಕ್ಕಾಗುತ್ತಪ್ಪ? ಅದಕ್ಕೆ ಇನ್ನೇನು ಮಾಡೋಕ್ಕಾಗುತ್ತೆ? ನಿಮ್ಮ ನಿಮ್ದು ನೀವು ತಗೊಂಬಿಡ್ರಿ, ಯಾರನ್ನ ಕರಿತೀನಿ, ಕರೆದು ಬಗೆಹರಿಸ್ಕೊಂಬಿಡ್ರಿ ಕುಂತ್ಕೊಂಡು ಅಂತಂದು ಹೇಳಿನಪ್ಪ. ಅದಕ್ಕೆ ಆ ಹುಡುಗರು ಆಗ ನರಸಿಂಹಮ್ಮನನ್ನು ವೆಂಕಟೇಶಣ್ಣ ಯಾರನ್ನ ಒಂದಿಬ್ಬರನ್ನ ಹೇಳಮ್ಮ, ಬರ್ತಾರೆ. ಇನ್ನೇನು ನಾವೇನು ಊರು ಮುಂದ್ಕೆ ಹೋಗೋದೇನು ಬೇಡ. ಅದಕ್ಕೆ ಅದೇನೇನು ಬರ್ತೈತೆ ನಿನ್ನ ಎದುರಿಗೇನೆ ಹಂಚ್ಕೊಂಬಕ್ಕಾಗುತ್ತ. ಏಸ್ ದಿವಸ ಅಂತ ದಿನ ಬಳ್ಕರಿದ್ರು ಜಗಳ ಮಾಡೋಕ್ಕಾಗಲ್ಲ, ಯಾವ ಬದುಕು ಆಗಲ್ಲ, ಯಾವ ಬಾಳು ಆಗಲ್ಲ. ಈ ಹೆಂಗಸ್ರು ಹೊಂದ್ಕೊಂಡು ಹೋಗಲ್ಲ, ಏನಿಲ್ಲ. ಎಂದಿದ್ರು ಹುಟ್ಟಿದ ಮಕ್ಳಿಗೆ ಕಟ್ಟಿದ ಕೆರಿಗೆ ಏನು ತಪ್ಪಲ್ಲ. ಅದಕ್ಕೆ ಅಣ್ಣ ಇನ್ನೇನು ಅದಕ್ಕೆ ಭಾಗ ಮಾಡಿಬಿಡ್ರಿ, ಎರಡು ಎರಡು ಭಾಗ ಮಾಡಿಬಿಡ್ರಿ ಅತ್ಲಾಗತ್ತ. ಅದಕ್ಕೆ ಕರ್ದನಪ್ಪ, ಹೇಳಿ ಕಳಿಸಿದ್ದೆ. ಕರಿತೀನಿ ತಡಿ ಆ ಹುಡುಗರ್ನ. ಎಲೇ ನಾಗರಾಜ, ರಂಗ, ಬರ್ರ, ನರಸಿಂಹಮ್ಮ ಬಂದೈತೆ, ಬರ್ರ, ಅದೇನು ಕೇಳಿ ಹೇಳಿ ಬರ್ರಮ್ಮ. ನೀವೂ ಉಕ ಬರ್ರಮ್ಮ, ಬಂದು ಕೇಳಿ ಬರ್ರಮ್ಮ ಅದೇನು.
ಬಿಡ, ಒಬ್ರು ಮೇಲೆ ಒಬ್ರು ಕೆಳಗೆ ಏನು ಕೂಕೊಂಬೋದು? ಚೆನ್ನಾಗಿ ನೇಟದ್ ಕೂಕೋಬೇಕಾಗೈತಿ. ಅದಕ್ಕೆ ಕೆಳಗೆ ಕೂಕೊಂಡ್ವಿ. ಹೇಳ್ರಪ್ಪ ಸರ ಸರ ಹೇಳ್ರಿ, ಅದೇನು ನಿಮ್ಮದು ಸಮಸ್ಯೆ ಅಂತಂದಂಬದ ಅದೇನು ಹೇಳ್ರಪ್ಪ ಸಣ್ಣ ನಾಗರಂಗ ನೀವಿಬ್ರು ಹೇಳ್ರಿ.
ಏ ಈ ಹುಡುಗ್ರ, ಇನ್ನೊಂದು ನಾಲ್ಕಾರು ದಿವಸ ಸುಧಾರಿಸ್ಕೊಂಡು ಜೊತೆಗೆ ಅನುಸರಿಸ್ಕೊಂಡು ಹೋಗ್ರಿ ಗುಂಪ ತಂಪ ಅಂತಂದೇಳಿ. ಏನು ಈಗಲೇ ಏನು ಬೇರೆ ಹೋಗ್ತೀರ? ಕನವಾಗಿ ಬೋರು ಬಂಕ ಮಾಡಿದ್ದೀರ, ಹೊಲ ಮನೆ ಮಾಡಿದ್ದೀರ, ಏನು ಇನ್ನೊಂದು ನಾಲ್ಕಾರು ದಿವಸ ಸುಧಾರಿಸ್ಕೊಂಡು ಹೋಗ್ರಿ. ಯಾಕೆ ಈ ಪಟ್ಟಿ ಕುಣಿತೀರ? ಈಗ ಹೆಂಗೆ ಮಕ್ಕಳು ಮರಿ ಹೆಂಗೆ ದೊಡ್ಡವಾಗ್ತವೆ, ಯಾಕೆ ಇದನ್ನು ಮಾಡ್ತೀರಾ? ನೀವು ಹೊಂದ್ಕೊಂಡು ಹೋಗ್ರಿ.
ಇಲ್ಲಿ ಕಣಣ್ಣ, ಅದಾಲೆ ಒಡಕ್ ಸರಿ ಒಡೆದೈತೆ, ಕೂಡ್ಸೋಕ್ಕಾಗಲ್ಲ. ಸುಮ್ಮನೆ ಎಂದಿದ್ರು ತಪ್ಪಲ್ಲ, ಸುಮ್ಮನೆ ಈಗಲೇ ಒಂದು ಬಗೆಹರಿಸಿ ಬಿಡ್ರಿ. ಇವು ಹೊಂದ್ಕೊಂಡು ಹೋಗಲ್ಲ ಕಣಪ್ಪ. ಹೇಳಿ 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 ನಮಗೂ ಸಾಕಾಗೈತಿ. ಅಜ್ಜನೂ ನೆಲಕ್ಕೆ ಬಿದ್ದಾನೆ, ಯಾರೋ ನೋಡೋರಿಲ್ಲ ಮಟೋರಿಲ್ಲ. ಆತ ಅಜ್ಜನೂ ಇದ್ದಂಗೆ ಅತ್ಲಾಗತ್ತ. ಇಬ್ಬರು ಬೇರೆ ಹೋದ್ರು ಹೋಗ್ಲಿಲ್ಲ ಅತ್ಲಾಗತ್ತ. ತಲಕಿಟ್ಟು ತಕೊಂಡು ಇವ್ರಿಗೆ ಏ ಸಲ ಹೇಳಿರೋ ನಾವು ಹೇಳೋಕ್ಕಾಗಲ್ಲ. ಉಂಡು ಮುದ್ದೆ ನೆಮ್ಮದಿ ಇರಲ್ಲ ಇವ್ರ ಕುಟ್ಯಾರು. ಅದು ಸಾರೆ ಒಡೆದ ಮೇಲೆ ತಿರ್ಗಾ ಕೂಡಲ್ಲ ಕಣಪ್ಪ, ಹೆಂಗಸ್ರು ಹೊಂದ್ಕೊಂಬಲ್ಲ. ಸುಮ್ಮನೆ ಯಾಕೆ ಅವ್ರ ಕುಟಿ ಹಂಚ್ಬಿಡ್ರಿ. ಅದೇನೇನಾಯ್ತು ಕೇಳ್ಬಿಟ್ಟು ಅದೇನೇನು ಮಾಡ್ಯಾರ ಏನು ಕತೆ ಅಂತಂದು ಹೇಳಿ ಹಂಚ್ಬಿಡ್ರಿ, ಎರಡು ಎರಡು ಭಾಗ ಮಾಡಿರಿ.
ನಾಗರಾಜ, ನೀನು ಹೇಳೋ, ನೀನು ವ್ಯವಹಾರ ಮಾಡ್ತಿದ್ದಾನು, ಅದೇನೇನು ಮಾಡಿ ಏನೇನು ಬಿಟ್ಟಿದೀಯಾ, ಏನು ಐತೆ ಏನಿಲ್ಲ ಅಂತಂದಂಬದ ಹೇಳ್ಬಿಡು ನೀನು ನಿನ್ನ ಬಾಯಾಗೇನೆ.
ನಾನು ಇನ್ನೇನು ಹೇಳೋದು ಐತೆ ಮಾಮ, ಅವನಿಗೂ ಗೊತ್ತೈತಲ್ಲ ರಂಗಪ್ಪಗೂ. ಕೇಳು, ಅವನೇ ಹೇಳ್ತಾನೆ. ಏನು ಅವನು ಹೇಳಿರ್ ಬೇರೆ ಅಲ್ಲ, ನಾ ಹೇಳಿರ್ ಬೇರೆ ಅಲ್ಲ. ನಾವೇನು ಅಣ್ಣ ತಮ್ಮಗಳೇನು, ನಾವು ಯಾವತ್ತೂ ಕಿತ್ತಾಡೋದು ಇಲ್ಲ, ಏನಿಲ್ಲ. ಹೆಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ. ಏನು ಮಾಡೋಣ ಈಗ? ಈ ಹೆಂಗಸ್ರು ಈಚೆಗಿನ ನಾವು ದೂರ ಆಗ್ಬೇಕಾಗೈತಿ. ನಾವೇನೇನು ಬೇರೆ ಹೋದ್ರೂ ಏನು ಬೇರೆ ಹೋಗಿದ್ದೀವಿ ಅಂತಂದೇನು ಇರೋದೇ ಇಲ್ಲ. ನಾನು ನನ್ನ ತಮ್ಮನೇನೆ, ಅವನ್ನೇ ಕೇಳು, ಅವನೇ ಹೇಳಿರೇನು ಬೇರೆ ಅಲ್ಲ. ಅವನಿಗೂ ಗೊತ್ತೈತೆ, ಅವ್ನ ಕಂಡ ಯಾವಾರ ಯಾವುದು ಮಾಡೋಕ್ಕೋಗಿಲ್ಲ ನಾವು. ಅವನಿಗೂ ಎಲ್ಲ ಗೊತ್ತು. ನಾವೇನು ಮಾಡ್ತೀವಿ ಅದನ್ನೆಲ್ಲ ನಾವು ಮಾತಾಡ್ಕೊಂಡೇ ಮಾಡೋದು. ನಾವೆಂದೂ ಯಾರಿಗೂ ಹೇಳ್ದಂಗೆ, ಅಮ್ಮಗೆ ಹೇಳ್ದಂಗೆ, ಅಪ್ಪಗೆ ಹೇಳ್ದಂಗೆ, ನನ್ನ ತಮ್ಗೆ ಹೇಳ್ದಂಗೆ ಯಾವ ವ್ಯವಹಾರನೂ ನಾವು ಮಾಡಿಲ್ಲ, ಮಾಡೋದು ಇಲ್ಲ. ಹೇಳ ಏನೋ ಒಂದು ಮಾಡಿರ್ಲ.
ಮಾಮ, ಅಣ್ಣಯ್ಯ ಹೆಂಗೆ ಹೇಳ್ತಾನೆ ಹಂಗೆ ಮಾಡ್ರಿ ಮಾಮ. ನಮಗೇನು ನಾವಿಬ್ರು ಏನು ಯಾವ್ದೇನು ಮುಚ್ಚಿಕೊಂಡು ಏನು ವ್ಯವಹಾರ ಮಾಡಿಲ್ಲ. ಕೇಳು ಮಾಮ, ಅವ್ನು ಹೆಂಗೆ ಹೇಳ್ತಾನೆ ಹಂಗೆ ಹಂಗೆ ಹೋಗೋಣ. ಹೇಳ ಅಣ್ಣ, ನೀನೇನು ನಿನಗೆ ಗೊತ್ತಲ್ಲ, ನೀನು ಹೇಳಿದ ಬೇರೆ ಅಲ್ಲ, ನಾನು ಹೇಳಿದ ಬೇರೆ ಅಲ್ಲ. ಏನು ಇಬ್ಬರು ಸಮ ಸಮ ಹಂಚ್ಕೊಂಬನ.
ಇನ್ನೇನಿಲ್ಲ ಕಣ್ಮಮ್ಮ, ಒಂದು 3 ಎಕರೆ, ಇಲ್ಲೊಂದು 3 ಎಕರೆ ಜಮೀನು ಐತೆ, ಅಲ್ಲೊಂದು 3 ಎಕರೆ ಜಮೀನು ಐತೆ. ತಲಕ್ ಒಂದೊಂದು ಬೋರ್ ಹಾಕ್ಸಿದ್ದೀವಿ. ಎರಡು ಹೊಲದ ಮೇಲೂ ಒಂದೊಂದು 50,000 ಸಾಲ ತಗೊಂಡಿದ್ದೀವಿ. ಸಾಲ ಇನ್ನೇನು ಬಡ್ಡಿ ಎಲ್ಲ ಕಟ್ಟಿ ರಿನಿವಲ್ ಮಾಡಿದ್ದೀವಿ. ಮನೆ ಇನ್ನೇನು ಒಂದೇಪ್ಪ ಮನೆ ಇರೋದು, ಇನ್ನೊಂದು ಮನೆ ಕಟ್ಟೋಣ ಅಂತಿದ್ವಿ. ಜಾಗ ಐತೆ, ಜಾಗದಾಗೆ ಇನ್ನೊಂದು ಮನೆ ಕಟ್ಟಬೇಕಾಯ್ತು, ಕಟ್ಟೋಣ ಅಂತಿದ್ವಿ. ಓಟಿಗೆ ಹೋಗಲೇಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಇನ್ನೇನು ಮಾಡೋಕ್ಕಾಗುತ್ತೆ? ಭಾಗ ಹೋಗೋದೇನೆ, ಇನ್ನೇನಿಲ್ಲ. ಏನೋ ಸಾಲ ಪಾಲ ಏನು ನಾವೇನು ಮಾಡೋಕೆ ಹೋಗಿದ್ದಿಲ್ಲ. ಏನೋ ಬ್ಯಾಂಕ್ನಾಗ ಒಂದಿಟ್ಟು ಐತೆ, ಮನಪನ ಆಗ್ತವೆ ಅಂತಂದೇಳಿ ತಗೊಂಡಿದ್ವಿ. ಎರಡು ತಗೋ ಎರಡು ಭಾಗ. ಇನ್ನೇನು ಒಂದು ದಿವಸ ಅಡಿಕೆ ಗಿಡ ಇಕ್ಕಿದ್ದೀವಿ, ಅದ್ರ ಸುತ್ತೂರನ ಒಂದು ದಿವಸ ತೆಂಗಿನ ಗಿಡ ಇದ್ದಾವೆ. ಇನ್ನೇನಿಲ್ಲ, ಒಂದು ದಿವಸ ರಾಯಿ ಕಾಳು ಉಂಬಕ್ಕೆ ರಾಯಿ ಕಾಳು ಬೆಳ್ಕೊಂಡಿದ್ದೀವಿ, ಹುಣ್ಸೆಹಣ್ಣು, ಮೆಣಸಿನ್ಕಾಯಿ ಇಂಥದ್ದೆಲ್ಲ ಬೆಳ್ಕೊಂಡಿದ್ದೀವಿ. ಇನ್ನೇನು ಎರಡು ಎರಡು ಭಾಗ ಮಾಡದೆ ಅವ್ನು ಯಾವ್ದು ಹೋಗ್ತಾನೆ ಅದನ್ನ ಅವ್ನು ತಗೊಂಬ್ಲೇಳು. ನೀವೇನು ತೀರ್ಮಾನ ಮಾಡ್ತೀರೋ ಅದೇ ತೀರ್ಮಾನ.
ಈಗ ಇವ್ರದ್ದು ಜಮೀನು ಎರಡು ತಗೈತಿ. ತಲಕ್ 3 3 ಎಕರೆ ಒಂದು ತಗೊಳ್ದೊಬ್ರು ಒಂದು ತಗೊಳ್ದೊಬ್ರು ತಗೋಬೋದು. ಇವರು ಒಪ್ಪಕ್ಕಲ್ಲ, ಒಂದು ತಗೆ ಅಡಿಕೆ ಗಿಡ ಇದ್ದಾವೆ, ತೆಂಗಿನ ಗಿಡ ಇದ್ದಾವೆ ಅಂತಂದು ಅಂತಾರೆ. ಇನ್ನೊಂದು ಖಾಲಿ ಜಮೀನು ಐತೆ ಅಂತ ಆ ಮನೆ ಮುಂದೆ ಹೊಸ ಒಟ್ಟು ಒಯ್ಕೊಳತಾರೆ. ಅವನು ಇಕ್ಲೇಳು ಇಕ್ಕಿರಿ. ಇನ್ನೇನು ನೀವೂ ಇಕ್ಕಿನೇನೋ ಒಂದು ವರ್ಷದ ಗಿಡ ಆಗ್ಯದಾವ ಅಷ್ಟೇ, ಏನು ಈಗೇನು ಫಸ್ಲಿಗೇನು ಬಂದಿಲ್ಲ. ಇವನು ಇಕ್ಕಿರಿ, ಆಗ ಈಗ ಮತ್ತಿಗೆ ಬರ್ತವೆ. ಇವರಿಬ್ಬರು ಅಡ್ಜಸ್ಟ್ ಮಾಡ್ಕೊಂಡು ತಾಮತ್ತಾಗ ಐತಪ್ಪ. ಯಾಕಂದರೆ ತುಂಡು ಜಮೀನು ತಾಂಡ್ರಿ ಏನು ಚೆನ್ನಾಗಿರಲ್ಲ. 3 3 ಎಕರೆ ಅಂತ ತಾಂಡ್ರೆ ಅವ್ರವ್ರದ್ದಾಗಿರುತ್ತತ್ತ, ಅವ್ರು ಯಾವ್ದಾನ ಒಂದು ಮಾಡ್ಕೊಂಬಕ್ಕೂ ಚೆನ್ನಾಗಿರುತ್ತೆ. ಸುಮ್ಮನೆ ಹಂಗೆ ಮಾಡ್ರಲ್ಲ ಪಾಪ, ನೀವೇನು ಅಂತೀರ ನೋಡ್ರ.
ಹ್ಞೂ, ನಮಗೆ ಹಂಗೆ ಬೇಡ. ಅದೇ ನಂದಂಗೆ ಅಲ್ಲಿ ಅಲ್ಲೂ ಬರ್ಲಾಳು, ಇಲ್ಲೂ ಬರ್ಲಾಳು, ಎರಡು ತಗೋ 1.5 ಎಕರೆ 1.5 ಎಕರೆ ಬರ್ಲಾಳು. ಅಲ್ಲಿ ಇಸ್ ತೆಂಗಿನ ಗಿಡ ಬರ್ತವೆ, ಅಲ್ಲಿ ಇಸು ಅಡಿಕೆ ಗಿಡ ಬರ್ತವೆ. ಖಾಲಿ ಜಮೀನು ಒಬ್ಬರಿಗೆ ಅದೊಬ್ಬರಿಗೆ ಒಬ್ಬೊಬ್ಬರಿಗೆ ಒಂದೊಂದು ಥರ ತಾಂಡ್ರಿ ಹಂಗೆ? ನಮಗೇನು ಬೇಡ. ಕೊಡೋದಾದ್ರೆ ನಮಗೆ ಅಡಿಕೆ ಗಿಡ ಇರೋದೇನೆ ಊರ ಮಗ್ಳಗಳ್ದೆ ಕೊಡ್ಲಾಳು, ಅವರೇ ತಗೊಂಬ್ಲಾಳು ಅಲ್ಲೇ ಅದ, ನಮಗೇನು ಬೇಡ.
ಮುಚ್ಚೆ ಬಾಯ. ನೀನು ಕೇಳಿರೇನೆ? ನೀನು ಕೇಳಿರೇ ಹೇಳ್ಬೇಕು. ಹೆಂಗಸ್ರು ಸುಮ್ಮ ಕುಕ್ಕುರ್ಸ್ಕೋಬೇಕು. ಇಲ್ಲಿ ಯಾಕೆ ಅವ್ರು ನಾಸ್ತಾನ ಕರ್ದಿರೋದು? ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಕೇಳಬೇಕು. ನಮಗೂ ಗೊತ್ತಾಗುತ್ತೆ ಅದೇನು ತಗೋಬೇಕು, ಏನು ಬಿಡ್ಬೇಕು ಅಂಬೋದು. ಸುಮ್ಮನೆ ಕುಕ್ಕುರ್ಸಿ ಮತ್ತೆ ಕಲ್ತ್ಕೊಳ್ರಿ. ನಿಮ್ಮಿಂದಲೇ ಇಲ್ಲಿಗಾನ ಬಂದಿದ್ದು, ಬಾಗ ಹಂಗಾನ ಆಗಂಗೆ ಬಂದಿರೋದು. ಸುಮ್ಮನೆ ಕುಕ್ಕುರ್ಸಿ ಮತ್ತೆ ಕಲ್ತ್ಕೊಳ್ರಿ. ಅವ್ರನ್ನ ಕರ್ದೈತಿ, ಯಾರು ಏನು ಅನ್ಯಾಯ ಮಾಡಲ್ಲ. ಅವರು ಅಲ್ಲ ನಂಬರ್ ಅವರು ಕಟ್ಕೊಂಡಿದ್ದಾರೆ. ಅವರು ಎಂಡ್ರು ಮಕ್ಕಳು ಮನೆ ಬಾಕ್ಲು ಕಟ್ಕೊಂಡಾರೆ. ನಿಮ್ಮಂಗೆ ಆಡ್ತಾರೆ ಅವ್ರ ಮನೆಯಾಗನು. ನೋಡು, ನಮ್ಮ ಮನೆಗೆ ಇದ್ದಂಗೆ ಅವ್ರ ಮನೆಗೆ ಐತಿ. ಅವ್ರ ಅಂತ ಸನಕ್ಕೆ ಹೊಂದ್ಕೊಂಡು ಹೋಗ್ತಾರೆ. ಚೆನ್ನಾಗಿ ಬಾಯಿ ಮುಚ್ಕೊಂಡು ಸುಮ್ಮನಿರು.
ಸುಮ್ಕಿರ ಅಪ್ಪಯ್ಯ, ಅವರವ ಮಾತಿಗೆ ಯಾಕೆ ತಲೆ ಕೆಡಿಸ್ಕೊಂತೀರ? ಹೆಂಗಸ್ರವು ಇದ್ದಿದ್ದೇನೆ. ನೀವು ಮಾತಾಡ್ರ ಅಣ್ಣ ತಮ್ಮಗಳು ಸುಮ್ಮನೆ. ಅವ್ರದ್ದಂತೆ ಯಾಕೆ ಹೋಗ್ತಿರತ್ತ? ನೀವು ಸಂದಕ ಇದ್ದೀರತ್ತ, ನೀವು ಹೆಂಗತ್ತ ಹೊಂದಾಣಿಕೆಗ ಇದ್ದೀರ. ನೀವು ಮಾತಾಡ್ರ ಸುಮ್ಮನೆ.
ಉಂಕಮ್ಮಮ್ಮ, ಹಂಗೆ ಮಾಡೋಣ. ಅಲ್ಲೂ ತೆಂಗಿನ ಗಿಡ ಇದ್ದಾವೆ, ಇರವ ಅಡಿಕೆ ಗಿಡನ ಇಬ್ಬರ ಜೊತೆಗೆ ಎಲ್ಲ ಇಕ್ಕಿಬಿಟ್ಟು, ಎಲ್ಲ ಪೈಪ್ ಲೈನ್ ಎಲ್ಲ ಮಾಡಿಬಿಟ್ಟು ತಲಕೊಂದು ತಗೊಳ್ದ ತಾಂತೀವಿ. ನಮ್ಮ ಅಣ್ಣ ಹೆಂಗೆ ಯಾವ್ದು ಕೊಡ್ತಾನೆ ಅದನ್ನ ನಾನು ತಾಂತೀನಿ.
ರಂಗನಾಥ, ನೀನು ದುರ್ಮಾರ್ಥವಾಗಿ ಮಾತಾಡ್ತಿ ಕಣಪ್ಪ. ಅಣ್ಣಯ್ಯ ಅಂದರೆ ನಂಬಿಟ್ಟಿದ್ದೆ. ನಿಮ್ಮಂಥವ್ರು ಅಣ್ಣ ತಮ್ಮಗಳು ಇದ್ದರೆ ಎಷ್ಟು ದಿವಸ ಇದ್ದರೂ ಬೇರೆ ಹೋಗಲ್ಲ ಕಣಪ್ಪ. ನೋಡು.
ಹ್ಞೂ, ಅಯ್ಯಪ್ಪನೋ ಹೇಳ್ತಾನೆ, ಸುಮ್ಕಿರು. ಅಯ್ಯಪ್ಪ ಹೇಳ್ದಂಗೆ ಕೇಳಿರ ಆತಲ್ಲ.
ಈಗಳೇ ಅಮ್ಮಣಿ, ಸುಮ್ಮನೆ ಅವರು ಬಂದಿರೋದು ಸುಮ್ಮನೆ ಬಂದಿರೋದು. ನೀವೇ ಅದೇನು ಮಾಡ್ಕೊಂಬದೈತ ಮಾಡ್ಕೊಂಬಿಡ್ರಿ. ನಿಮ್ಮ ಆತಿಗೆ ಮಾತಾಡ್ಬಿಟ್ರಿ ಅಂದರು ನೀನು ಮಾತಾಡ್ತೀಯ, ಅವಳು ಮಾತಾಡ್ತೀರ. ಅದ್ಯಾಕೆ ಮಾತಾಡ್ತೀರಿ ನೀವು? ಅವ್ರನ್ನ ಕರ್ಕೊಂಬಂದಿರೋದೇನು ನಾವು ಸುಮ್ಕೇನು? ಅವ್ರಿಗೆ ಮರ್ಯಾದೆ ಕೊಡ್ಬೇಕಾ ಬೇಡವಾ? ಆ ಸ್ಥಾನಕ್ಕೆ ಬೆಲೆ ಕೊಡೋದು ಕಲ್ತ್ಕೊಳ್ರಿ. ಅವ್ರು ಏನು ಅನ್ಯಾಯ ಮಾಡಲ್ಲ. ಆಮೇಲೆ ಮಾತಾಡಬೇಕು. ಎಲ್ಲ ಮುಗಿದ ಮೇಲೆ ಯಾವ್ದು ಕಮ್ಮಿ ಆಯ್ತು, ಯಾವ್ದು ಜಾಸ್ತಿ ಆಯ್ತು ಅಂಬತ್ಗೆ ಮಾತಾಡಬೇಕು. ಫಸ್ಟು ಏನು ಮಾಡ್ತಾರೆ ಎಂಬುದ ಒಂದಿಟ್ಟು ಗಮನ ಇಕ್ಕಿ ಸುಮ್ಮನೆ ಕೂತ್ಕೊಂಡು ಕೇಳೋದು ಕಲ್ತ್ಕೊಳ್ರಿ.
ಈಗ ತಲಾಕ್ ಒಂದೊಂದು ತಗೊಳ್ದ ನೀವು ಇಬ್ರು ಮೂರು ಮೂರು ಎಕರೆ ತಾಳ್ರಪ್ಪ. ಮನೆ ತಗೊಳವ, ಅಡಿಕೆ ಸೊಸಿ ಎಲ್ಲ ಇಕ್ರಿ, ತೆಂಗಿನ ಬಾಗ್ ಬಂದವೆ. ಈಗ ಇಬ್ರು ಮೂವರು ಇಬ್ರು ತಾಂತೀರ. ಈಗ ನಿಮ್ಮ ಅಪ್ಪ ಏನು ನಿಮ್ಮಮ್ಮ ಇನ್ನೂ ಯಾರು ತಗಿರಿಸ್ಕೊಂತೀರ? ಯಾರು ತಗನ ಒಬ್ರು ತಗಿರಿಸ್ಕೊಂತೀರ?
ಹಾಂ, ಇಬ್ರು ಯಾರು ಒಬ್ಬರು ಇರಿಸ್ಕೊಂಬಲ್ಲ. ಅವ್ರಿಗೇನು ಹೇಳ್ತಾರೆ, ನಮ್ಮ ತಗೊಬ್ರು ಅವಜ್ಜೊಬ್ರು ತಗೆ ಅವಜ್ಜೊಬ್ರು ತಗೆ ಇರ್ಲೇಳು, ತಲಕೊಬ್ಬೊಬ್ರು ತಗೆ. ತಿರ್ಗಿನೇನು ಅವ್ರಿಗೆ ಜೀವನಾಂಶ ತೆಗಿಯೋದು ಅದೆಲ್ಲನ. ನಾವು ಒಬ್ಬರನ್ನ ಸಾಯ್ತಕ ನೋಡ್ಕೊಂತೀವಿ, ಅವ್ರು ಒಬ್ಬರನ್ನ ಸಾಯ್ತಕ ನೋಡ್ಕೊಂಬ್ಲೇಳು. ತಿರ್ಗಿ ಅವ್ರಿಗೆ ಬೇರೆ ಜೀವನಾಂಶ ಒಂದು ಕೇಳು, ತೆಂಗಿಡ ಬಿಡು, ಅಡ್ಕಿಡ ಬಿಡು, ಹೊಲ ಬಿಡು ಅಂತಂದಂಬದು. ಏನು ಬೇಡ, ತಲಕೊಂದೊಂತಾಗೆ ಇರ್ಲೇಳು, ಒಬ್ಬೊಬ್ಬರು ಒಂದೊಂತಾಗೆ.
ತೀರಾ ನಂತಾಗೆ ಇರ್ಲಿಲ್ಲಪ್ಪ. ನಮ್ಮಪ್ಪ ನಮ್ಮಮ್ಮ ಏನು ಜೀವನಾಂಶ ಏನು ಕೊಡ್ದಿಲ್ದಿದ್ರು ಏನು ಪರವಾಗಿಲ್ಲ, ನಾನೇ ಸಾಕ್ತೀನಿ. ಇಬ್ಬರು ಇದ್ರು ಇರ್ಲಿಲ್ಲ ನಂತಾಗೆ.
ಹ್ಞೂ, ಈ ಅಪ್ಪನೂ ಹೇಳ್ತಾನೆ, ನಾವು ನಮ್ಮ ತಗೋ ಬೇಡಪ್ಪ ಸ್ವಾಮಿ, ನೀನೇನೇ ಏನೇನು ನೋಡ್ಕೊಂಬಂಗಿದ್ದೀಯ ಬೆಳಗ್ಗೆ ಸಾಯಂಕಾಲ ಇಬ್ಬರು. ಅದ್ರಾಗ ಜೀವನಾಂಶ ಏನೋ ಬೇಡ ಅಂತಂದಂತೀಯ, ನಾವು ನೋಡ್ಕೊಂಬಕ್ಕಾಗಲ್ಲ. ನೀನೇನು ಇರ್ತೀಯ, ನೀನು ನೋಡ್ಕೊಂಬಂತ ಹೇಳು, ನೀನು ಒಬ್ಬನೇ ಇದ್ರಿ ನಮ್ಮ ಕೈಲಿ ಆಗಲ್ಲ ಸ್ವಾಮಿ.
ಅಲ್ಲ ಕಮ್ಮಣೆಮ್ಮೆ, ನಿಮ್ಮ ಅಮ್ಮ ನಿಮ್ಮಪ್ಪ ಹೇಗಿದ್ರು ನೋಡ್ಕೊಂತಿರ್ಲಿಲ್ಲ ನಮ್ಮನೆ. ಯಾಕಮ್ಮ ಹಿಂಗೆ ಮಾತಾಡ್ತೀರಾ ವಜ್ಜ ವಜ್ಜಿನ? ಅವರಿಬ್ಬರು ಅಣ್ಣ ತಮ್ಮಗಳು ಘನವಾಗಿ ಇದ್ದಾರೆ, ಯಾರನ್ನ ಒಬ್ರು ನೋಡ್ಕೊಂತಾರೆ. ನೀವು ನೋಡು, ಬಂದಿರೋರು ಎಲ್ಲಿಂದೆಲ್ಲ ಬಂದು ನಮ್ಮನೆ ಮಕ್ಕಳು ನಮ್ಮನೆ ಅಂತಂದೇಳಿ ಇದ್ದು, ಅವರು ಬಂದು ನಮ್ಮನೆ ಸೊಸೆರು ಅಂತಂದೇಳಿ ನಿಮ್ಮನ್ನೆಲ್ಲ ಸಾಕಿ, ನಿಮ್ಮ ಮಕ್ಕಳನ್ನೆಲ್ಲ ಸಾಕಿ, ನಿಮ್ಮ ಗಂಡುಗಳನ್ನೂ ಸಾಕಿ ದೊಡ್ಡವ್ರನ್ನ ಮಾಡಿದ್ಕೆ ನೀವಿಬ್ರು ಇಂಥ ಮಾತಾಡ್ತಿರಲ್ಲಮ್ಮ. ಏನಮ್ಮ ಇಂಥ ನಮ್ಮ ಮಾತಾಡೋದು? ಅದೇ ನಿಮ್ಮಪ್ಪ ನಿಮ್ಮಮ್ಮ ಇನ್ನು ನಿಮ್ಮ ಅಣ್ಣಯ್ಯ ತಮ್ಮಗಳು ಹಿಂಗೆ ಇಕ್ಕಿದ್ರೆ ನೀವು ಎಷ್ಟು ದುಃಖ ಬರುತ್ತೇಳು. ಹಂಗೆ ಅಲ್ವೇನಮ್ಮ ಅವರಮ್ಮ ಅವರಪ್ಪ ಏನೋ? ಇವ್ರು ಏನು ಹೇಳ್ತಾರ ಗಂಡುಗಳು ಅದನ್ನ ಕೇಳೋದು ಕಲ್ತ್ಕೊಟ್ರಮ್ಮ. ಅವ್ರು ಹೆಂಗೆ ಹೇಳ್ತಾರ ಹಂಗೆ.
ಈಗ ಅಣ್ಣ, ಅವರು ಯಾರು ನನಗೆ ಬೇಡ ನನಗೆ ಬೇಡ ಅಂತಂದು ಅಂತಾರೆ. ನಮ್ಮ ಮನೆಗಿನ್ನೇನು ನಮ್ಮ ಅಮ್ಮ ನಮ್ಮ ಅಪ್ಪಯ್ಯ ಆವಾಗಲೇ ನಾವು ಸಣ್ಣ ಹುಡುಗರಾಗೇನೆ ಸತ್ತು, ನಾವು ನೋಡಿಲ್ಲ. ಕಳಿಸ್ರಮ್ಮರೆ, ನೀವು ಯಾಕೆ ಕಿತ್ತಾಡ್ತೀರ? ನಮ್ಮ ಮನೆಗೆ ಕೂಕೊಂಡಿರ್ಲಿ, ಒಬ್ಬರು ಮುದುಕರಿದ್ದಂಗೆ ಆಗದತ್ತಿ. ಸಾಯ್ತಕ್ಕ ನಾವು ಉಂಡಿದ್ದು ಅವ್ರು ಅಂತಾರೆ. ನೀವೇನಾರು ಹಿಂಗೆ ಮಾತಾಡ್ತೀರಲ್ಲ ಮನೆ.
ಯಾರು ನೋಡೋದು ಬೇಡ ಅಣ್ಣ, ನಾವು ಸುಮ್ಮನೆ ನಮ್ಮ ಅಜ್ಜನ ನಾವು ಬೇರೆ ಅಲ್ಲಿ ಅಂದ ಗುಡ್ಲಕ್ಲೇಳು ಹಾಕ್ಯಂಡು ಇರ್ತೀವಿ. ಇವ್ರ ಕುಟ್ ಯಾರು? ಸುಮ್ಮನೆ ನಾವಿಬ್ಬರು ಅಲ್ಲೊಬ್ರು ಇಲ್ಲೊಬ್ರು ಅಂತಂದಂದರೆ ಆ ಅಜ್ಜನ ನೋಡ್ಕೊಂಬರ್ಯಾರು, ನನ್ನ ನೋಡ್ಕೊಂಬರ್ಯಾರು. ನಾವು ಎಲ್ಲ ನಾವು ಒಂತಾಗೆ ಇರ್ತೀವಿ ಸುಮ್ಮನೆ. ಇಲ್ಲಾಂದರೆ ಯಾರು ಬೇಡ ಅಂತಂದಂದರೆ ನಾವು ಪಕ್ಕದಾಗೆ ಒಂದು ರೂಮ್ ಐತಿ, ಅದ್ರಾಗೆ ನಾವು ಮಾಡ್ಕೊಂಡು ತಿಂತೀವಿ. ಯಾತನ ಅವರಿಬ್ಬರು ಕೊಟ್ಟಿದ್ದು ಕೊಡಲಿ, ತಂದಾಕಿದ್ದು ತಂದಾಕಲಿ. ಹೆಂಗೆ ಆ ಅಜ್ಜಿಗೂ ನನಗೂ 1200 1200 ಸಂಧ್ಯಾ ಸುರಕ್ಷೆದು ಸಂಬಳ ಬರುತ್ತೆ, ಸಾಕು ನಮಗೆ. ಅದ್ರಾಗೆ ಜೀವನ ಮಾಡ್ತೀವತ್ತ. ನನಗೊಂದು ಈಟ ಒಟ ಒಡವೆ ಐತೆ, ನಾನು ಯಾರಿಗೂ ಕೊಡಲ್ಲ ನಾವು ಸಾಯೋ ತನಕನ. ನಾವು ಅದನ್ನ ಇಕ್ಕೊಂಡು, ಇಲ್ಲಾಂದರೆ ಇವ್ರು ಈಟ ಒಟ ದುಡ್ಡು ಕೊಟ್ಟರೆ ನಾವು ತಿಂಗಳ ತಿಂಗಳ ನಮ್ಮಿಬ್ರದ್ದು ರೇಷನ್ ಕಾರ್ಡ್ ಐತೆ, ಅದ್ರಾಗೆ ಜನ್ಮ ಮಾಡ್ತೀವಿ. ನಾವು ಯಾರ ತಗೂ ಇರಲ್ಲ, ಸುಮ್ಮನೆ ನಾವು ಬೇರೆ ಇರ್ತೀವಿ. ಯಾಕೆ ಇವ್ರ ಕುಟೆ ಸವಾಸನೆ ಬೇಡ.
ಇನ್ನೊಂದು ಮಾಮ, ಅಲ್ಲಿ 1 ಎಕರೆ ಜಮೀನಿತ್ತು, ಅಲ್ಲಿ ನಮ್ಮ ಅಪ್ಪಯ್ಯ ಅಲ್ಲೆಲ್ಲ ಹೊಡ್ಕೊಂಡಿದ್ದಿತ್ತು, ಅದನ್ನ ಮಾರಿದ್ವಿ ಒಂದು 15 ಲಕ್ಷಕ್ಕೆ. ಈಗ ಇವನಿಗೊಂದು ಮನೆ ಇಲ್ಲ, ಇನ್ನೊಂದು ಮನೆ ಕಟ್ಟಿ, ಇಲ್ಲ ಮನೆಗೆ ಅದೆಷ್ಟು ಈಡು ತೆಗಿಬೇಕು ತೆಗೆದು, ಇಲ್ಲಾಂದ್ರೆ ಅವ್ನಿಗಾದ್ರೂ ಒಂದು ಮನೆ ಕಟ್ಟಿ ಕೊಡ್ತೀನಿ. ಆ ದುಡ್ಡನಾಗೆ ತಲಕರ್ತ ತಲಕರ್ತ ಬೇಡ ನನಗೀಗ ಮನೆ ನನ್ನ ಕಡೆಗೆ ಬಿಟ್ಟರೆ ನನಗೆ ನಾನು ಅವನಿಗೆ ದುಡ್ಡು ಕೊಡ್ತೀನಿ, ಇಲ್ಲ ಅವ್ನು ನನ್ನ ಕಡೆಗೆ ಬಿಟ್ಟರೆ ನನಗೆ ಅವ್ನು ದುಡ್ಡು ಕೊಡಲಿ. ಇಟೈತೆ ಕಣ್ಮಮ್ಮ, ಅದನ್ನ ಏನು ಹೇಳ್ತೀರಿ ಹೇಳ್ರಿ.
ಈಗ ಮನೆ ಆಗತಕನ ನಿಮ್ಮ ಮನೆಗೆ ಇರ್ತಾರೆ, ಹೊಲ ಹೊಲ ಬೇರೆ ಮಾಡ್ಕೊಳ್ರಿ, ಬೇರೆ ಮಾಡ್ಕೊಂಡು ನೋಡ್ರಿ. ತಲಕ ಒಂದೊಂದು ರೂಮ್ ಇದಾವಲ್ಲ, ಅದು ಅವಜ್ಜ ಅಜ್ಜಿನ ಯಾರ ತಕನ ಒಬ್ರ ತಗೆ ಇರಿಸ್ಕೊಳ್ರಿ. ಇಲ್ಲಾಂದರೆ ಅವ ಅಜ್ಜ ಅಜ್ಜಿಗೆ ಒಂದು ರೂಮ್, ಸಣ್ಣದೊಂದು ರೂಮ್ ಕಟ್ಕೊಟ್ರಿ ನೋಡ್ಕೊಳ್ರಿ. ಸುಮ್ಮನೆ ರೇಷನ್ ಪಾಷನ್ ಎಲ್ಲ ತಂದು ಕೊಟ್ಟು ನೋಡ್ಕೊಳ್ರಿ. ಸುಮ್ಮನೆ ಇವು ಹೆಂಗಸ್ರು ಏನು ನೋಡ್ಕೊಂಬಲ್ಲ ಪಾಡ್ಕೊಂಬಲ್ಲ, ಸುಮ್ಮನೆ ಯಾಕೆ ಅವ್ರಿಗೆ.
ಇಲ್ಲ, ನಾನು ತಗೇನೆ ಇರ್ಲೇಳು. ನಮ್ಮ ಅಣ್ಣ ಹೆಂಗೆ ಹೇಳ್ತಾನೆ ಹಂಗೆ ಕೇಳ್ತೀನಿ. ನಮ್ಮ ಅಪ್ಪ ನಮ್ಮ ಇನ್ನೂ ಬೇರೆ ಇದ್ದರೆ ನಮಗೆ ಬೆಲೆ ಇರಲ್ಲ. ಇಬ್ಬರು ಮಕ್ಕಳಿದ್ದು ಇಷ್ಟೆಲ್ಲ 6 ಎಕರೆ ಹೊಲ ಸಂಪಾದನೆ ಮಾಡಿ 2 ಬೋರ್ ಹಾಕ್ಸಿ 2 ಮನೆ ಕಟ್ಟಿ ನಮಗೆ ಭಾಗ ಕೊಟ್ಟು ಇಕ್ಕೊಂಡು ಇದ್ದಾರೆ. ಇಂಥವ್ರಿಗೆ ನಾವು ಬೇರೆ ಇಕ್ಕೋಕ್ಕಾಗುತ್ತೆ? ನಮಗೆ ಊರಾಗೆ ಮಕ ಎತ್ಕೊಂಡು ತಲೆ ಎತ್ಕೊಂಡು ಓಡಾಡೋಕ್ಕಾಗುತ್ತೆ? ನಮಗೆ ಬೆಲೆ ಇರಲ್ಲ. ನಾನು ತಗೆ ಇರಲಿಲ್ಲ, ನಮ್ಮ ಅಪ್ಪ ನಮ್ಮಮ್ಮ ನಾನು ಸಾಕ್ತೀನಿ.
ಏ ರಂಗನಾಥ, ಎಂಥ ಒಳ್ಳೆ ಮಾತಾಡ್ದಲ್ಲ ನೀನು. ಹಾಂ, ಮೆಚ್ಚಬೇಕಾದ್ದೆ ಕಣಲ್ಲ. ಹಾಂ, ನೋಡು, ಯಾರು ಸಾಕ್ತಿದ್ರು ಏನು ಕೊಡ್ದಿಲ್ದಿದ್ರು ನಾವು ಅಪ್ಪ ನಮ್ಮ ಅಮ್ಮಯ್ಯ ನನ್ನ ತಾಗೆ ಇರ್ಲಳು ನೋಡ್ಕೊಂತೀನಿ ಅಂತಂದಂದೆ. ಈ ತಾಯಿ ಎತ್ ಮಗನ ಮಾತು ಕಣಪ್ಪ.
ಅವನೇ ನೋಡ್ಕೊಂಡ್ರು ನೋಡ್ಕೊಂಬ್ಲೇಳು, ನೋಡ್ಕೊಂಡ್ರು ತೆಂಗಿಡ ಎಲ್ಲನ ಅವರು ಸಾಯತಕ್ಕನ ಅಪ್ಪ ಅಮ್ಮ ಇಲ್ಲ ಅಲ್ಲಾದರೂ ಇರಲಿ ಇಲ್ಲಾದರೂ ಇರಲಿ, ಅವ್ರಿಗೆ ಏನು ಜೀವನಾಂಶ ಕೊಡೋದು ಬೇಡ ಅನ್ನಂಗಿಲ್ಲ. ತೆಂಗಿಡ ಎಲ್ಲ ಅವರವೇ, ಅವು ಎಸ್ಕ ಎತ್ತವ ಅವನ್ನ ಯಾರು ತೆಗಿರ್ತಾರೆ ಅವ್ರು ಕೊಡ್ಕೊಂಡು ಅವ್ರ ಜೀವನಾಂಶಕ್ಕೆ ಅವ್ರು ನೋಡ್ಕೊಂಡು, ಇಲ್ಲ ನಾನು ತೆಗಿರ್ತೀನಿ ಅಂದರೆ ಅಪ್ಪ ಅಮ್ಮ ನನ್ನ ತಗೋ ಇರ್ಲಳು, ಇಲ್ಲ ಅವ್ರ ತಗೆ ಇರ್ತೀನಿ ಅಂದರೆ ಅವ್ನ ತಗೆ ಇರ್ಲಳು. ನನಗೇನು ಸಂತೋಷ, ನಮ್ಗೆ ಎಲ್ಲಿದ್ರೂ ನಾವು ನೋಡ್ಕೊಂತೀವಿ ಅಪ್ಪ ಅಮ್ಮನ, ಬೇರೆ ಇರೋದು ಬೇಡ. ನಮಗೆ ಊರಾಗೆ ಮರ್ಯಾದಿರಲ್ಲ, ನಾವು ನೋಡ್ಕೊಂತೀವಿ. ನಾವು ಅಪ್ಪ ನಮ್ಮಮ್ಮ ಇವತ್ತು ನಮ್ಮನ್ನು ಸಾಕಿ ಸಲುವಿ ದೊಡ್ಡವ್ರನ್ನ ಮಾಡಿ ವಿದ್ಯೆ ಬುದ್ಧಿ ಕೊಟ್ಟು ಮದುವೆ ಮಾಡಿ ನಮ್ಮ ಮಕ್ಕಳು ಮೊಮ್ಮಕ್ಕಳನ್ನೆಲ್ಲ ಸಾಕಿ ಕೊಟ್ಟವ್ರೆ. ನಾವಿವತ್ತು ನಮ್ಮಮ್ಮ ನಮ್ಮ ಅಪ್ಪನ ಕೈ ಬಿಡಲ್ಲ, ನಾವು ನೋಡ್ಕೊಂತೀವಿ. ನಮ್ಮಮ್ಮ ಹೇಳ್ಬೋದು, ಹೇಳು ತಂಗಂದ್ರೂ ಹಾಗೆ ಇನ್ನೇನು ಮಾಡುತ್ತೆ ಈಗ ಹಿಂಗೆ ನಮ್ಮ ಹೆಂಗಸ್ರಿಗೆ ಹಿಂಗೆ ಮಾತಾಡಿ ಹಂಗೆ ಅಂತಾರೆ, ನೋಡ್ಕೊಂತೀವಿ, ನಾವಿಬ್ಬರು ಕೈ ಬಿಡಲ್ಲ.
ಈಗ ನಮ್ಮನ್ನು ನಮ್ಮ ಅಜ್ಜನ್ನು ಎಲ್ಲ ನೋಡಿ ಆರೈಕೆ ಮಾಡಿ ಮಾಡಿ ತಲಾಕ್ ಅರ್ಧ ಅರ್ಧನ. ಈಗ ನಮಗೂ ಏನು ಬೇಡ, ನಾವಿರೋ ತನಕ ಇಕ್ಕೆಂತೀನಿ ಒಡವೆನೆ, ಆಮೇಲೆ ತಲಾಕ್ ಅರ್ಧನ ತಕಂಬ್ಲಳು ಇಬ್ರಿಗೂ. ನಾನು ಇಬ್ಬರು ಮಕ್ಕಳಿಗೂ ಏನು ಅನ್ಯಾಯ ಮಾಡಲ್ಲ ಕಣಪ್ಪ. ನಾನು ಸುಮ್ಮನೆ ಈಗ ಇವ್ರು ಹಂಗಂದ್ರಲ್ಲ, ಆ ಸಿಟ್ಟಿಗೆ ಹಂಗಂದೆ, ನಾನು ಯಾರಿಗೂ ಕೊಡಲ್ಲ ಅಂತಂದು ಹೇಳಿ ನಾನು ಇನ್ನೇನು ಮಾಡೇನು, ನಾನು ಸಾಯ್ತಕ್ಕ ಹಂಗೆ ಇಕ್ಕೆಂತೀನಿ. ಇಕ್ಕೆಂಡ್ಮೇಲೆ ನಾವು ಸತ್ತ ಮೇಲೆ ಇಬ್ಬರು ತಲಾಕ್ ಅರ್ಧ ಅರ್ಧ ತಾಂಬ್ಲಳು.
ಎರಡು ಸರ ಇದ್ದಾವೆ, ಎರಡು ಎಳೆ ಸರ ಒಂದು ಐತೆ. ಈಗ ಕೊಳ್ ತುಂಬ ಕೊಳ್ ಪೀಸ್ ಇದ್ದಾವೆ. ಒಂದು ಅವಾಜಿಂದ ಒಂದು ಉಂಗುರ ಐತೆ, ಒಂದು ಕೊಳ್ ಚೈನ್ ಐತೆ. ನಂತಾಗೆ ಇದ್ದಾವೆ ಅವನ್ನೆಲ್ಲನ. ಈಗ ನಾವು ಸತ್ತಾಗ ತಾಮ್ಲೇಳು ಅಂತಾಗ ಬರ್ಬಾರ್ದು ಬಂತಂದ್ರೆ ಎಲ್ಲ ನಾಡಕ್ಕಿ ದುಡ್ಡು ಗಿಡ್ಡು ತಂದು ಕಷ್ಟ ಸುಖ ಬಂದರೆ ನಾವು ಯಾರು ತೆಗಿತೇವೆ ಅವ್ರು ನೋಡ್ಕೊಂಬ್ಲೇಳು, ಬಿಡಿಸ್ಕೊಂಬತ್ತಾರೆ. ಈಗ ಇಟ್ಟಿರುತ್ತೆ. ಸತ್ತಾಗ ಇಬ್ಬರು ತಾಂಬ್ಲೇಳು, ಇಬ್ಬರು ತಲಕರ್ದ ತಾಂಬ್ಲೇಳು.
ಹೆಂಗ ಅಣ್ಣ ತಮ್ಗಳು ಇಷ್ಟು ಮಟ್ಟಿಗೆ ಬ್ಯಾರೆ ಹೋದ್ರಪ್ಪ, ಏನು ತಪ್ಪೇನಿಲ್ಲ. ಇಬ್ರು ಸಮ್ ಸಮ್ನಾಗಿ ತಂದೆ ತಾಯಿನೂ ನೋಡ್ಕೊಂತೀರ. ಆ ಮನೆಯಾರ ನೀವು ಒಂದಿಟ್ಟು ಬುದ್ಧಿ ಕಲ್ತ್ಕೊಂಡು ನಿಮ್ಮ ಗಂಡುಗಳು ಒಳ್ಳೆಯರು ಇಟ್ಟು ಒಟ್ಟು ನಿಮ್ಮ ಅತ್ತೆನೂ ಒಳ್ಳೇದೇನೆ ಏವಡಿ ವ್ಯವಸ್ಥೆ ಅಡುವ ಆಸ್ತಿ ಮಾಡ್ಯವ್ರೆ. ಚಂದಕ್ಕೆ ನೋಡ್ಕೊಂಬತ್ ಕಲ್ತ್ಕೊಳ್ರಿ, ಮಾತಾಡಕ್ಕೆ ಹೋಗ್ಬೇಡ್ರಿ. ಇನ್ನೇನು ಬೇರೆ ಹೋಗಿದ್ದೀರಿ ತಾನೆ ನಿಮ್ಮಿಬ್ರದ್ದು ಇನ್ನೇನು ಸಮಸ್ಯೆ ಇರಲ್ಲ. ಇಲ್ಲ ತಲಕ ಒಂದೊಂದು ಮನೆ ಆಗ್ತವೆ. ಅವರಿಬ್ರು ಅಣ್ಣ ತಮ್ಮಗಳು ಜಗಳ ಆಡ್ಬೇಡ್ರಿ, ಸುಮ್ಮನೆ ಚೆನ್ನಾಗಿ ಇತ್ಕೊಂಡು ಚೆನ್ನಾಗಿ ಹೋಗ್ರಿ. ಇಬ್ರು ಎಂದು ಜಗಳ ಆಡಕ್ಕೆ ಹೋಗ್ಬೇಡ್ರಿ. ನೀವು ಪಟ್ಟಿಂದ ಇನ್ನೇ ಒಂದು ಮನೆಗಿದ್ರಿ ನೀನು ಮಾಡಿ ನೀನು ಮಾಡೋ ಮದು ಬೇಡ. ಈಗ ನಿಮ್ಮ ನಿಮ್ಮ ಬದುಕಾಗುತ್ತೆ, ನಿಮ್ಮ ನಿಮ್ಮ ಬಾಳಾಗುತ್ತೆ, ನಿಮ್ಮ ನಿಮ್ಮ ಉದ್ದೇಶ ನಿಮಗೆ ಬುದ್ಧಿ ಕಲಿಸ್ತೈತೆ. ಭಾಳ ಮಾಡ್ಕೊಂಡು ಹೋಗ್ರಿ ಸುಮ್ಮನೆ.
ಇನ್ನೇನಪ್ಪ, ನಡಿಯಪ್ಪ ಹೋಗೋಣ, ಕರೆಂಟ್ ಬರ್ತೈತೆ. ನಮ್ದು ಇನ್ನೇನು ಬಗೆಹರಿತಲ್ಲ. ಅವ್ರು ಇನ್ನೇನು ತಲಕೊಂದೊಂದು ತಗೊಳ್ದು ಅಣ್ಣ ತಮ್ಗಳು ಒಪ್ಕೊಂಡಂದರೆ ಹೋಗಿ ಹೆಸ್ರಿಗೆ ಮಾಡಿಸ್ಕೊಂತಾರೆ. ಈಗ ಮನೆಗಳು ಪಾತ್ರೆ ಸಾಮಾನು ಅವರು ಆ ಅಜ್ಜಿ ಹಂಚ್ಕೊಡ್ತೈತಿ ಇನ್ನೇನು ತಲಕು ಎಲ್ಲರಿಗೂ ಒಂದೊಂದು. ಅದನ್ನೇನು ಹಂಚೋದೇನು ಬೇಡ, ಕಾಳು ಕಡ್ಡಿ ತಲಕಿಸಿಸ್ತಾ ಅಂತಾರೆ ಅವರೇ. ಅಣ್ಣ ತಮ್ಮಗಳು ಏನೋ ಒಂದೇ ಒಣಕೆಗೆ ಹೆಚ್ಚಾಗಲಿ ಕಮ್ಮಿ ಆಗಲಿ. ನಡಿಯಪ್ಪ ಹೋಗೋಣ ಇನ್ನೇನು.
ಆ ನರಸಿಂಹಜ್ಜನನು ವೆಂಕಟೇಶಪ್ಪ ಕಣ್ಮಕ್ಕಳ ಮನೆ ಕಡೆಯಿಂದ ಬಂದ್ರು. ಅವರಿಬ್ರು ಬೇರೆ ಹೋದ್ರಂತೆ. ಯೋಚನೆ ದಟ್ಟಿ ಗುದ್ದಾಡ್ತಿದ್ವು. ಹಂಗೆ ಅವ್ರನ್ನ ಕರೆದು ಬಗೆಹರಿಸ್ಕೊಂಡ್ರಂತೆ. ಒಳ್ಳೆ ಚೆನ್ನಾಗಿ ಭಾಗ ಹೋಗಿದ್ದಾರೆ. ನೋಡ, ಅವನೊಂದು 3 ಎಕರೆ ಒಂದು ತಗೊಳ್ದು, ಇವನು 3 ಎಕರೆ ಒಂದು ತಗೊಳ್ದು. ಇರೋ ಅಡಿಕೆ ಗಿಡ ಇಕ್ಕದು, ಅವನಿಗೊಂದು 3 ಎಕರೆ ಅಡಿಕೆ ಗಿಡ, ಇವನಿಗೂ 3 ಎಕರೆ ಅಡಿಕೆ ಗಿಡ. ಅವ ಅಜ್ಜಿಗೆ ತೆಂಗಿನ ಬಿಟ್ಟವ್ರಂತೆ. ಅಲ್ಲೆಲ್ಲ ಒಂದಿಟ್ಟು ಹೊಲ ಮಾರಿದ್ರಂತೆ. ಇನ್ನೊಂದು ಮನೆ ಕಟ್ಟಿ ಒಬ್ಬ ಅದಕ್ಕೆ ಹೋಗೋದು, ಇನ್ನೊಬ್ಬ ಇರೋ ಮನೆಗೆ ಇನ್ನೊಂದು ಮನೆ ಕಟ್ಟಿ ಹೋದ ವರ್ಷ ಏನೋ ಕಟ್ಟಿದಾರೆ ಹೊಸ ಮನೆನೇ ಅದನ್ನು ಇನ್ನೊಂದು ಮನೆ ಕಟ್ತಾರೆ. ಇಬ್ರು ಅಣ್ಣ ತಮ್ಮಗಳು ಪಾಪ ಚಂದಕ್ಕೆ ಭಾಗವಾಗಿದ್ದಾರೆ. ಅವು ಹೆಂಗಸ್ರಿಂದಲೇ ಅರ್ಧ ಅವರು ಗುದ್ದೆ ಚೆಂಕಿ ತಕ್ಕೊಂಡಿದ್ದ ಹುಡುಗರು ಒಳ್ಳೆ ಪಾಪ ಚಂದಕ್ಕೆ ಬಾಳ್ ಮಾಡ್ಕೊಂಡು ತಿಂಬವು.